ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Sujatha Fashion. ನಾನು ನಿಮಗೆ ನೆಕ್ ಪೈಪಿಂಗಿಗೆ ಯಾವ ಥರ ಬಟ್ಟೆನ ರೆಡಿ ಮಾಡಿ ಇಟ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋರು ನಿಮ್ಮ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಈ ಥರ ಒಂದು ಅಗಲಕ್ಕೆ ಸ್ವಲ್ಪ ಜಾಸ್ತಿ ಇರಬೇಕು, ಉದ್ದಕ್ಕೆ ಸ್ವಲ್ಪ ಕಡಿಮೆ ಇರಬೇಕು. ಈ ಥರ ಅಂತ ನಿಮಗೆ ಅಂದಾಜು ನಾನು ಹೇಳೋದಾದರೆ ಇದು ಹನ್ನೊಂದು ಇಂಚಿದೆ, ಹಾಗೆ ಇದು ಫೋರ್ ಇಂಚಿದೆ. ಈ ಥರನೇ ನೀವು ಎಷ್ಟು ಬೇಕಾದರೂ ಮಾಡ್ಕೊಳ್ಬೋದು, ಇದೇ ಅಳತೆ ಅಂತ ಏನಿಲ್ಲ. ಆದರೆ ಅಗಲಕ್ಕೆ ಜಾಸ್ತಿ ಇರಬೇಕು, ಉದ್ದಕ್ಕೆ ಕಡಿಮೆ ಇರಬೇಕು. ಸೊ ಈ ಥರದೊಂದು ಬಟ್ಟೆ ತೊಗೊಂಡು ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ ಅಂತಂದರೆ ಒಂದು ಇಂಚಿಗೆ ನಾವು ಇದರಲ್ಲಿ ಒಂದು ಒಂದು ಹಾಫ್ ಇಂಚ್ ನಾವು ಗೋಟ್ಪಟ್ಟಿ ಎಷ್ಟು ಬಟ್ಟೆ ತೊಗೋತೀವಲ್ವ, ಸೊ ಅಷ್ಟು ನಾವು ಈ ಥರ ಮಾರ್ಕ್ ಹಾಕ್ಕೋಬೇಕು. ಹಿಂಗೆ ನೋಡಿ, ಈ ಥರ ಈ ಥರ ಇಟ್ಕೊಂಡು ಮಾರ್ಕ್ ಹಾಕ್ಕೋಬೇಕು. ಸೊ ಮಾರ್ಕ್ ಹಾಕಿ ತೋರಿಸ್ತೀನಿ ನೋಡಿ. ಈ ಥರ ಇಟ್ಕೊಂಡು ಕರೆಕ್ಟಾಗಿ ನೀವು ಎಷ್ಟು ಬಟ್ಟೆ ಗೋಟಿಗೆ ಬೇಕಂತಿರಲ್ಲ, ಸೊ ಅಷ್ಟು ಇಟ್ಕೊಂಡು ಸೊ ನೋಡಿ ಈ ಥರ ಇಲ್ಲಪ್ಪ ನಿಮಗೆ ಇದು ಅರ್ಥ ಆಗಲಿಲ್ಲ ಅಂತ ತಿಳ್ಕೊಳ್ಳಿ, ನಾನು ಬೇರೆ ಥರನೇ ತೋರಿಸ್ತೀನಿ ಸುಳ. ನೋಡಿ ಈ ಥರ ಒಂದು ಇಂಚಿಗೆ ಮಾರ್ಕ್ ಹಾಕ್ಕೋಬೇಕು. ಸೊ ಇದನ್ನೇನು ಲೈನ್ ಹಾಕೊಳ್ತೀನಿ. ಸೊ ಹೋಳಿ ಹುಣ್ಣಿಮೆ ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಮಕ್ಕಳೆಲ್ಲರೂ ಡೋಲು ಇದನ್ನು ಬಡಿತಿದ್ದಾರೆ, ಅದೇನಂತಾರೆ. ಸೊ ಈ ಥರ ಒಂದು ಇಂಚಿಂದು ಆಲ್ಮೋಸ್ಟು ಒಂದು ಇಂಚಿನಕಿಂತ ಒಂದೆರಡು ಗೆರೆ ಕಡಿಮೆ ಅದು ತೊಗೋತೀನಿ. ಸೊ ಒಂದು ಇಂಚ್ ಆದರೆ ಜಾಸ್ತಿ ಆಗುತ್ತೆ ಅಂತ. ಸೊ ನೀವು ನೋಡಿಕೊಂಡು ನೀವು ಎಷ್ಟು ಗುಟ್ಪಟ್ಟಿ ಕಟ್ಕೊಳ್ಳಿಕ್ಕೆ ಅರ್ಬಿ ತೊಗೋತಿರಲ್ಲ, ಸೊ ಒಬ್ಬರು ಹೆಚ್ಚು ಕಡಿಮೆ ತೊಗೋತಾರೆ. ಸೊ ನಿಮ್ಮ ಇಂಟ್ರೆಸ್ಟ್ ಅದು. ನಾರ್ಮಲಿ ಹೇಳಬೇಕಂದ್ರೆ ಒಂದೊಂದು ದಿನ ಕಟ್ ಮಾಡ್ಕೋಬೇಡಿ, ಸಾರಿ ನಾನು ಕಟ್ ಮಾಡೋಕ್ಕೆ ಹೋದೆ. ನೋಡಿ ಈ ಥರ ಮಾರ್ಕ್ ಹಾಕ್ಕೊಂಡು ಈ ಥರ ಒಂದು ಸ್ಕೇಲ್ ಇಟ್ಕೊಂಡು ಈ ಥರ ಲೈನ್ ಹಾಕ್ಕೊಳ್ಬೇಕು. ಇದರಿಂದ ನಿಮ್ದು ಏನಂತೆ piping ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ಈಸಿ ಆಗುತ್ತೆ. ಈ ಥರದ್ದು ನೀವು ಒಂದು ಎರಡು ಮೂರು ಕಲರ್ ಮಾಡಿಟ್ಕೊಂಡ್ಬಿಟ್ರೆ, ಈ ಥರದ್ದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಯಾವಾಗ ಬ್ಲೌಸ್ ಬಂದಾಗೂ ಇದನ್ನು ಸ್ಟಿಚ್ ಮಾಡ್ಬೋದು. ಸೊ ಈಗ ಇದೇನು ಈ ಥರ ನಾನು ಮಾರ್ಕ್ ಹಾಕ್ಕೊಂಡ್ವಲ್ವ, ಸೊ ಇದರಲ್ಲಿ ನಾನು ಈ ಥರ ಸ್ಟ್ರೈಟ್ ಕಟ್ ಮಾಡಿದರೆ ನೋಡಿ ಈ ಥರ ಬಟ್ಟೆ ಎಕ್ಸ್ಪ್ಲೇಂಡ್ ಆಗಲ್ಲ. ಸೊ ಎಕ್ಸ್ಪ್ಲೇಂಡ್ ಆಗೋದಿದ್ರೆ ಮಾತ್ರ ನಮಗೆ ಪೈಪಿಂಗಿಗೆ ಬಟ್ಟೆ ಚೆನ್ನಾಗಿ ಕೊಡುತ್ತೆ. ಸೊ ಇದು ಎಕ್ಸ್ಪ್ಲೇಂಡ್ ಆಗಲ್ಲ. ಇದು ಎಕ್ಸ್ಪ್ಲೇಂಡ್ ಆಗಬೇಕಪ್ಪ ಅಂತಂದರೆ ಈ ಥರ ಕ್ರಾಸ್ ಬರಬೇಕು ನೋಡಿ. ಆದರೆ ನಾನೀಗ ಸ್ಟ್ರೈಟ್ ಮಾರ್ಕ್ ಹಾಕಿದ್ದೀನಲ್ಲ, ಸೊ ಇದನ್ನೇ ನಾನು ಏನು ಮಾಡ್ತೀನಪ್ಪ ಅಂತಂದರೆ ಇದನ್ನು ಸೊ ನೋಡಿ ಇಲ್ಲಿ ಲೈನ್ ಇದೆ ಅಲ್ವಾ, ಸೊ ಇದನ್ನು ತೊಗೊಂಡು ಈ ಥರ ಸ್ಟಿಚ್ಚು ಇಲ್ಲಿ ಹೀಗೆ ಮಾಡ್ಕೋಬಾರ್ದು, ಈ ಥರ ಸ್ಟ್ರೈಟ್ ಮಾಡ್ಕೋಬಾರ್ದು, ಈ ಥರ ಎಂಡಿಗೆ ಮಾಡ್ಕೋಬಾರ್ದು. ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ ನೋಡಿ ಇಲ್ಲಿ ಒಂದು ಇಂಚಿಗೆ ಮಾರ್ಕ್ ಹಾಕಿದೆಯಲ್ಲ, ಸೊ ಇಲ್ಲಿಗೆ ಈ ಮೂಲೆನ ಇಡಬೇಕು. ಈ ಮೂಲೆನ ಇಟ್ಟು ಈ ಥರ ಕ್ರಾಸಾಗಿ ಸ್ಟಿಚ್ ಮಾಡ್ಕೋಬೇಕು. ಈ ಥರ ಇದು ಒಂದು ಇಂಚು ಇಲ್ಲಿ ಉಳಿಬೇಕು, ಒಂದು ಇಂಚು ಇಲ್ಲಿ ಹೊರಗೆ ಬರಬೇಕು. ಸೊ ಈ ಥರ ಇಟ್ಕೊಂಡು ಹಾಫ್ ಇಂಚಿನಷ್ಟು ಹೊಲಿಗೆ ಹಾಕ್ಕೊಳ್ಬೇಕು ಈ ಥರ. ನೋಡಿ ಈ ಥರ ಇನ್ನೊಂದು ಸ್ಟಿಚ್ ಹಾಕೋತೀನಿ. ಸೊ ನೋಡಿ ಇದಿಷ್ಟು ಈ ಥರ ರೆಡಿ ಮಾಡ್ಕೊಂಡ ನಂತರ ಇನ್ನು ನಾನು ಏನು ಮಾಡ್ತೀನಿ ಅಂತಂದರೆ ಈ ಥರ ಇದೆ ಅಲ್ವಾ, ಸೊ ಇದನ್ನು ಇಲ್ಲಿದೆ ಅಲ್ವಾ, ಸೊ ನನ್ನ ಮಾರ್ಕ್ ನೋಡಿ ಇಲ್ಲಿದೆ ಮಾರ್ಕು. ಸೊ ಈ ಮಾರ್ಕ್ ಒಂದು ಇಂಚಿಗೆ ಮಾರ್ಕ್ ಹಾಕಿದ್ವಲ್ಲ, ಸೊ ಈ ಒಂದು ಇಂಚಿಗೆ ಈ ಥರ ಕಟ್ ಮಾಡ್ತಾ ಹೋಗಬೇಕು. ನೋಡಿ ಈ ಥರ ಎಲ್ಲೂ ಬಿಡಬೇಡಿ. ಒಂದು ಇಂಚ್ ಮಾರ್ಕ್ ಹಾಕಿದ್ದು ಈ ಥರ ಇದ್ದೇ ಇರುತ್ತೆ ಅದು. ಸೊ ಅದು ಆ ಮಾರ್ಕಿಂದ ಕರೆಕ್ಟಾಗಿ ಈ ಥರ ಕಟ್ ಮಾಡ್ಕೊಳ್ತಾ ಹೋಗಬೇಕು. ಇದು ಕನ್ಫ್ಯೂಸ್ ಆಗಬೇಡಿ, ಇಲ್ಲಿದೆ ಇದು. ಓಕೆ ನೋಡಿ ಈಗ ನಿಮ್ಮದು ಗೋಟ್ ಪಟ್ಟಿ ರೆಡಿ ಆಯಿತು.
ಸೊ ನೋಡಿ, ಇದೇ ಗೋಟ್ಪಟ್ಟಿ. ನೀವು ಎಲ್ಲೂ ಕೂಡಿಸ್ಬೇಕಾಗಿಲ್ಲ, ಏನು ಮಾಡಬೇಕಾಗಿಲ್ಲ. ಈಗ ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ ಈ ಥರ ಏನೋ ಎಕ್ಸ್ಟ್ರಾ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ವ, ಸೊ ಇದನ್ನ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಈ ಥರ ಎಕ್ಸ್ಟ್ರಾ ಇರುವಂಥದ್ದೆಲ್ಲ ಕಟ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಹೀಗೆ ಸ್ಟಿಚ್ ಮಾಡ್ಕೊಳ್ತೀನಿ. ಸೊ ಇದಿಷ್ಟು ಮಾಡಿದ್ನಲ್ವ, ಇನ್ನು ಇದರಲ್ಲಿ ಯಾವ ಥರ piping ಮಾಡೋದು ಅಂತ ತೋರಿಸ್ತೀನಿ ನೋಡಿ.